ಈಗ ಕೇಂದ್ರ ಸರ್ಕಾರದಲ್ಲಿ ನೀತಿ ನಿರೂಪಣೆ ಮಾಡ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ನಮ್ಮ ರಾಜ್ಯದಲ್ಲಿ ನೀತಿ ನಿರೂಪಣೆ ಮಾಡೋರ್ಗಿನ್ನ ಹಿಂದುಳಿದಿದ್ದಾರೆ ಅವರು ಅಂತೇಳಿ. ಯಾಕೆಂದ್ರೆ ಅವ್ರು ಇವತ್ತೇನು ತೀರ್ಮಾನಗಳು ಮಾಡಿದ್ದಾರೆ, ಈ ತೀರ್ಮಾನಗಳು ನಾವು ಹಿಂದೆನೇ ಎಲ್ಲ ಮಾಡಿದ್ದೀವಿ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಜಾತಿ ಜನಗಣತಿ ಆಗಬೇಕು, ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರುವಿಕೆಯನ್ನು ಗುರುತಿಸಬೇಕು ಅಂತೇಳಿ ಭಾಳ ಹಿಂದೆಯಿಂದನೂ ಮಾಡಿದ್ದಾರೆ. ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಕೂಡ ಇಡೀ ದೇಶದಲ್ಲಿ ನಾವು ಜಾತಿ ಜನಗಣತಿಯನ್ನು ಮಾಡ್ತೇವೆ ಅನ್ನೋದನ್ನು ಮ್ಯಾನಿಫೆಸ್ಟೋದಲ್ಲೇ ಹಾಕಿದ್ವಿ. ಈಗ ನಮ್ಮ ಕರ್ನಾಟಕದಲ್ಲೂ ಕೂಡ ಎರಡು ಸಾವಿರದ ಹದಿನೈದರಲ್ಲಿ ಜಾತಿ ಜನಗಣತಿ ಮಾಡಿದ್ರು ಕೂಡ ಕಾಂತರಾಜು ಅವರು ಅವರು ವರದಿ ಸಲ್ಲಿಸೋದಕ್ಕೆ ವಿಳಂಬ ಆದ ಹಿನ್ನೆಲೆಯಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರು ಬಂದು ವರದಿಯನ್ನು ಸಲ್ಲಿಸಿದ್ದಾರೆ. ಈಗ ಅದು ಅಧ್ಯಯನ ನಡೀತಾ ಇದೆ. ಸಚಿವ ಸಂಪುಟದ ಮುಂದೆನೂ ಕೂಡ ಅದು ವಿಸ್ತೃತವಾಗಿ ಚರ್ಚೆಯನ್ನು ತೆಗೆದುಕೊಂಡಾಗ ಎಲ್ಲರೂ ಕೂಡ ಒಂದೊಂದು ಅಭಿಪ್ರಾಯಗಳನ್ನು ಹೇಳಿದ್ರು. ಯಾರೂ ವರದಿಗೆ ವಿರುದ್ಧವಾದಂಥ ಅಭಿಪ್ರಾಯ ಯಾರೂ ಹೇಳಿಲ್ಲ. ಆದರೆ ಯಾವ ರೀತಿ ಆ ವರದಿಯನ್ನು ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಜಾರಿ ಮಾಡ್ತಕ್ಕಂಥದ್ದಕ್ಕೆ ಮಾರ್ಗೋಪಾಯಗಳನ್ನು ಚಿಂತನೆ ಮಾಡಿ ನಾವು ಅದನ್ನು ಏನು ಚರ್ಚೆ ಅಪೂರ್ಣ ಆದ ಹಿನ್ನೆಲೆಯಲ್ಲಿ ಮುಂದಿನ ಸಂಪುಟ ಸಭೆಯಲ್ಲಿ ತಗೋಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು. ಹದಿನಾಲ್ಕನೇ ತಾರೀಕು ಏನು ಎಮ್ ಎಮ್ ಹಿಲ್ಸಲ್ಲಿ ಸಂಪುಟ ಸಭೆ ಆಯಿತು. ಅದು ಒಂದು ನಿರ್ಣಯ ಏನು ಮಾಡಿದ್ದು ನಾವು ಅಂತ ಹೇಳಿದ್ರೆ, ಆ ಒಂದು ಸಬ್ ಡಿವಿಷನ್ನು ಚಾಮರಾಜನಗರ, ಮಂಡ್ಯ ಮತ್ತು ಮೈಸೂರು ಆ ಸಂಬಂಧಪಟ್ಟಂತೆ ಏನೆಲ್ಲ ಬೇಡಿಕೆಗಳಿದ್ದಾವೆ, ಜನರ ಬೇಡಿಕೆಗಳು, ಅದನ್ನು ಸಂಪುಟದಲ್ಲಿ ತೀರ್ಮಾನ ಮಾಡಬೇಕು ಅಂತ. ಆ ದಿವಸ ಸಂಪುಟ ಸಭೆಯಲ್ಲಿ ಸುಮಾರು ಮೂರು ಸಾವಿರದ ಆರುನೂರ ಇಪ್ಪತ್ತು ಕೋಟಿಯಷ್ಟು ಆ ಭಾಗಕ್ಕೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಂಪುಟ ಅನುಮೋದನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈಗ ಎರಡನೇ ತಾರೀಕು ಸಂಪುಟ ಸಭೆಯಲ್ಲಿ ಅದು ಬರುತ್ತೆ ಅಂತಕ್ಕಂಥದ್ದಿತ್ತು. ಬೇರೆ ಬೇರೆ ಕಾರಣದಿಂದ ಎರಡನೇ ತಾರೀಕು ಸಚಿವ ಸಂಪುಟದ ಸಭೆ ಇಲ್ಲ. ಒಂಬತ್ತನೇ ತಾರೀಕು ಸಚಿವ ಸಂಪುಟದ ಸಭೆ ಬಂದಿದೆ. ನಾನು ಕೂಡ ಈಗಾಗಲೇ ಸಿದ್ದರಾಮಯ್ಯನವರು ಸ್ವಾಗತ ಮಾಡಿದ್ದಾರೆ ಏನು ಕೇಂದ್ರದ ನಿರ್ಣಯವನ್ನು. ನಾವು ಕೂಡ ಕೇಂದ್ರದಲ್ಲಿ ಏನು ತೀರ್ಮಾನ ಮಾಡಿದ್ದಾರೆ ಜಾತಿ ಜನಗಣತಿಯ ಬಗ್ಗೆ ನಾನು ಆ ತೀರ್ಮಾನವನ್ನು ಸ್ವಾಗತ ಮಾಡ್ತೇನೆ.
ಬಿಜೆಪಿ ನಾಯಕರು ಹೇಳ್ತಾರೋ ರಾಜ್ಯ ಸರ್ಕಾರ ರಾಜ್ಯ ಜಾತಿ ಗಣತಿ ಸ್ವಾರ್ಥಕ್ಕಾಗಿ ವೋಟ್ ಬ್ಯಾಂಕ್ ಆಗಿ ಮಾಡ್ತಾ ಇದಾರೆ ಅನ್ನೋ.
ಆಯ್ತಪ್ಪ, ಈಗ ಅವ್ರು ಆ ಥರ ಹೇಳಿದ್ಮೇಲೆ ಈಗ ಅವ್ರು ಮಾಡಕ್ಕೆ ಹೊರಟವ್ರಲ್ಲ, ಅವ್ರು ಯಾವ ಸ್ವಾರ್ಥಕ್ಕೆ ಮಾಡಕ್ಕೆ ಹೊರಟಿದ್ದಾರೆ? ಹಂಗಾರೆ ಅವರು ಸ್ವಾರ್ಥಕ್ಕೆ ಹೊರಟಿದ್ದಾರೆ ನೋಡಿ. ನಮ್ಮ ಅವ್ರದ್ದು ಯಾವುದಾದ್ರೂ ಉದ್ದೇಶ ಇಟ್ಕೊಂಡು ಮಾಡಿರಲಿ, ನಮ್ಮ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ, ರಾಹುಲ್ ಗಾಂಧಿಯವ್ರ ಸರ್ಕಾರ ತೀರ್ಮಾನಗಳು ಏನು ಕಟ್ಟಕಡೆಯ ವ್ಯಕ್ತಿ ಇದ್ದಾನೆ, ಹಳ್ಳಿಗಾಡಿನಲ್ಲಿರ್ತಕ್ಕಂಥವನು, ಬಡವ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವನು, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವನು, ಅವರನ್ನು ಮೇಲೆ ಸಮಾಜದ ಮುಖ್ಯವಾಹಿನಿಯಲ್ಲಿ ತರಬೇಕು, ಅವರು ಕೂಡ ಸ್ವಾಭಿಮಾನದ ಬದುಕನ್ನು ಕಾಣಬೇಕು, ಆರ್ಥಿಕವಾಗಿ ಸದೃಢರಾಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಮಾಡ್ತಕ್ಕಂಥದ್ದು. ಈ ವೋಟ್ ಬ್ಯಾಂಕಿಗೆ ಮಾಡ್ತಾರೆ ಅಂತಕ್ಕಂಥದ್ದು ಶುದ್ಧ ಸುಳ್ಳು, ಅದನ್ನು ನಾನು ಒಪ್ಪೋದಿಲ್ಲ.
ನಾಗಮೋಹನ್ ನಾಗಮೋಹನ್ ದಾಸ್ ವರದಿನೇ ಕಳೆದೋಗಿದೆ, ಇವ್ರು ಯಾವ್ದೋ
ಮೂಲ ಪ್ರತಿನೇ ಕಳೆದ.
ನೋಡಿ, ಏನು ಇವ್ರು ಹೋಗಿ ಹುಡ್ಕೊಂಬಂದು ಕೊಡೋಕೆ ಹೇಳಿ. ಹಂಗಿದೆ ಕಳೆದೋಗಿದ್ರೆ ಕಳೆದೋಗಿದ್ರೆ ಎಲ್ಲನೂ ಒಂದು ಕಡೆ ಇರಬೇಕಲ್ಲ, ಹುಡುಕೊಡಿ. ಹುಡುಕೊಟ್ರೆ ಕಳೆದೋಗಿದ್ದನ್ನ ಹುಡುಕೊಟ್ಟವ್ರು ನೋಡಿ ಅಂತ ನಾವು ಅವ್ರ ಪ್ರಶಸ್ತಿ ಕೊಡ್ಬೋದು. ಅವೆಲ್ಲ ಸುಳ್ಳು, ಜನಗಳನ್ನ ತಪ್ಪು ದಾರಿಗೆ ಎಳಿತಕ್ಕಂಥದ್ದು, ಜನಗಳಲ್ಲಿ ಗೊಂದಲ ಸೃಷ್ಟಿ ಆಗ್ಬಿಡೋದು. ಈಗ ನಾವೆಲ್ಲ ಹಳ್ಳಿನಿಂದ ಬಂದಿರೋರಪ್ಪ, ನೀವು ಬಂದಿದ್ದೀರಿ ಅಂತ ಅನ್ಕೊಂತೀರಿ. ನಾವೆಲ್ಲ ಏನು ಹೇಳ್ತಾ ಇದ್ದೋ, ಏನು ಪಂಚಾಂಗ ಹೊರಟೋಗ್ಬಿಟ್ರೆ ನಕ್ಷತ್ರ ಹೋಗ್ಬಿಡುತ್ತಾ ಅಂತ ಹೇಳ್ತಾ ಇದ್ದೋ, ಹೌದಲ್ವಾ? ಈಗ ಹಂಗೆ ಇದು ಅಷ್ಟೇ. ಏನು ವರದಿ ಇಲ್ಲ ಅಂತ ಅಂದಾಕ್ಷಣಕ್ಕೆ ವರದಿ ಪ್ರತಿಗಳು ಇರ್ತವೆ, ಅವೆಲ್ಲ ಸಾಫ್ಟ್ ಕಾಪಿಗಳು ಇರ್ತವೆ, ಎಲ್ಲ ಇರ್ತವೆ. ಈಗ ಎಲ್ಲರೂ ಮನೆಗೂ ಕೂಡ ಶಾಸಕರಿಗೆ ಇನ್ನೂ ಕೊಟ್ಟಿಲ್ಲ, ಅದು ಮುಂದಿನ ಹಂತದಲ್ಲಿ ಕೊಡ್ತಾರೆ. ಈಗ ಸಚಿವರ ಮನೆಗೆ ಎಲ್ಲ ಎಂಟು ಸಂಪುಟನೂ ಕೂಡ ಅವ್ರ ಮನೆಗಳಿಗೆ ಎಲ್ಲನೂ ಕೂಡ ಕೊಟ್ಟಿದ್ದಾರೆ. ಅದನ್ನು ಅಧ್ಯಯನಕ್ಕೆ ಅನುಕೂಲ ಆಗಲಿ ಅಂತೇಳಿ. ಯಾವ ವರದಿ ಯಾವುದು ಕಳೆದು ಹೋಗಿಲ್ಲ, ಯಾರು ಎತ್ತು ಇಟ್ಟಿಲ್ಲ, ಏನಿಲ್ಲ, ಎಲ್ಲ ದಾಖಲೆಗಳು ಇದ್ದಾವೆ. ಸನ್ಮಾನ್ಯ ಜಯಪ್ರಕಾಶ್ ಹೆಗ್ಡೆ ಅವರು ಅವರು ಸಚಿವರಾಗಿದ್ದಂಥವರು, ಲೋಕಸಭಾ ಸದಸ್ಯರಾಗಿದ್ದಂಥ ಜವಾಬ್ದಾರಿ ಮನುಷ್ಯ. ಅವರು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಹೇಳ್ಬೇಕಲ್ಲ, ಕಳೆದೋಗಿದೆ ಅಂತ ಅವರಾದ್ರು ಹೇಳ್ಬೇಕಿತ್ತಲ್ಲ. ಅವರ ಒಂದು ಆನೆಸ್ಟಿ ಬಗ್ಗೆ ಯಾರೂ ಪ್ರಶ್ನೆ ಮಾಡೋಂಗಿಲ್ಲ ಜಯಪ್ರಕಾಶ್ ಹೆಗ್ಡೆ ಅವ್ರದ್ದು. ಅಂಥ ಮನುಷ್ಯ ಅದನ್ನು ಪರಿಪೂರ್ಣವಾಗಿ ಏನು ಅಪೂರ್ಣ ಆಗಿತ್ತು ಅದನ್ನು ಪೂರ್ಣ ಮಾಡಿ ಇವತ್ತು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಇದು ಅಧ್ಯಯನ ನಡೀತಾ ಇದೆ, ಅಂತಿಮವಾಗಿ ತೀರ್ಮಾನ ಮಾಡ್ತೀವಿ. ನಮ್ಮ ಪ್ರಮುಖ ಉದ್ದೇಶ ಇರ್ತಕ್ಕಂಥ ರಾಜಕೀಯಕ್ಕೆ ವೋಟ್ ಬ್ಯಾಂಕ್ ಮಾಡ್ಕೋಬೇಕು ಅಂತ ಅಲ್ಲ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಏನು ಸಮಾಜದಲ್ಲಿ ಇನ್ನೂ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯ ಇದ್ದಾವೆ, ಆ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಅಷ್ಟು.
ಈಗ Siddaramaiah Siddaramaiah ಅವರು ಸ್ಥಿಮಿತವನ್ನು ಕಳ್ಕೊಂತಿದ್ದಾರೆ ಅಂತ ಹೇಳಿ ಸಾಕಷ್ಟು ಚರ್ಚೆ ಮಾಡ್ತಾರೆ
Thank you.
ಸರ್, ಈಗ ಮೊನ್ನೆ ಬೆಳಗಾವಿಯಲ್ಲಿ
ಸರ್.
ಹೇಳ್ದು ಹೇಳ್ದವ್ರು ಸ್ಥಿಮಿತ ಸರಿಗಿಲ್ಲ, ಅವ್ರು ಯಾರು ಹೇಳಿದ್ದಾರೆ ಅವ್ರಿಗೆ ಆ ಸ್ಥಿಮಿತ ಸರಿ ಇಲ್ಲ.
ಅಲ್ಲ ಸರ್, ಬೆಳಗಾವಿ ಇನ್ಸಿಡೆಂಟ್ ಏನು ಸರ್ ಅದು?
ಸರ್, ಇನ್ನೊಂದು
ಅವರು
ಅದು ತಾಳ್ಮೆ
ನೋಡಿ,
ತಡೆಯಕ್ಕೆ ಹೋಗಿದ್ರ ಅಥವಾ?
ಕಳ್ಕೊಂಡಿದ್ದಾರೆ ಅನ್ನುವಂಥದ್ದು.
ತಾಳ್ ಅಲ್ಲ ರೀ, ಕೇಳ್ರಿ ಇಲ್ಲಿ ಈಗ ಬಿ ಜೆ ಪಿಯವರು ಫಂಕ್ಷನ್ಗಳು ಮಾಡ್ತಾರೆ, ನಮ್ಮ ಕಡೆಯವ್ರು ಯಾರನ್ನ ಹೋಗಿ ಡಯಾಸ್ ಹತ್ರ ಕೂತ್ಕೊಂಡು ಡಯಾಸ್ ಮೇಲೆ ಕೂತ್ಕೊಂಡು ಅವ್ರಿಗೆ ಧಿಕ್ಕಾರ ಕೂಗ್ತೀವ? ಕೂಗಿರೋದು ಯಾವ್ದಾರ ನಿದರ್ಶನ ಇದ್ರೆ ಹೇಳಿ. ಇವರು ಬಂದು ಇವರು ಕಾಂಗ್ರೆಸ್ ಶಾಲ ಹಾಕೊಂಡು ಬಂದು ಕೂತ್ಕೊಂಡ್ಬಿಟ್ಟು ಧಿಕ್ಕಾರ ಕೂಗಿದ್ರೆ ಅವ್ರು ಹೇಡಿಗಳು ಅಂತ ಕರಿಬೇಕೋ ಆ ಪಕ್ಷದ ಮುಖಂಡರು ಅಂತ ಕರಿಬೇಕೋ ನೀವೇ ತೀರ್ಮಾನ ಮಾಡಿ.
ಅಲ್ಲ ಸರ್, ಈಗ ಪೊಲೀಸರ ಮೇಲೆ ಆ ರೀತಿ ವರ್ತನೆ ಸರಿನಾ ಹೇಗೆ ಅಂತ
ಸರ್, ಸಿದ್ದರಾಮಯ್ಯ ಅವರು ಈಗ
ಯಾವುದು
ಸಿದ್ದರಾಮಯ್ಯ
ಸಿ ಎಂ ಅವರು
ಯಾರು ವರ್ತನೆ ಏನು ಹೇಳಿದ್ದಾರೆ, ಏನಾಯ್ತು, ಏನು ವರ್ತನೆ?
I P S I
ಅಲ್ಲ, ಸಿಂಗಲ್ ವರ್ಡ್ ಇಂದ ಕರೀತಾರೆ.
ಸಿಂಗಲ್ ವರ್ಡಿಂದ ಕರೀತಾರೆ ಅಂತ ಅಂದ್ರೆ ಸಿಂಗಲ್ ವರ್ಡ್ ಅಂದ್ರೆ ನೀವ್ ಯಾಕೆ ಅನ್ಕೊಂತೀರಿ? ಅದೇ ಪ್ರೀತಿಯಿಂದ ಕರೆದಿರೋ ವರ್ಡ್ ಅಂತ ಯಾಕೆ ತಿಳ್ಕೊಬಾರ್ದು?
ಅಲ್ಲ, ಈಗ ಕೈ ಎತ್ತಿರೋ
ಅಲ್ಲ, ಕೈ ಎತ್ತಿ
ಈಗ ಕೈ ಕೈ
ಚರ್ಚೆ ಆಗ್ತಾ ಸರ್, ಹಂಗಾಗಿ ಕೈ ಎತ್ತಿದ್ರಲ್ಲ.
ಅಲ್ಲ, ಕೈ ಅವ್ರ ಮೇಲೆ ಕೈ.
ಯಾರ ಮೇಲೆ ಕೈ ಎತ್ತಿದ್ರು ನೋಡ್ರಿ, ಇವೆಲ್ಲ ನೀವು ಮಾಧ್ಯಮದಲ್ಲಿ ಸೃಷ್ಟಿ ಮಾಡಕ್ ಹೋಗ್ಬೇಡಿ. ಅವ್ರು ಯಾರ ಮೇಲೂ ಕೈ ಎತ್ತೋರು ಅಲ್ಲ, ಅವರು ಅವ್ರು ಮಾತಾಡದೆ ವರ್ಡ್ ಸ್ವಭಾವನಪ್ಪ. ನೀವೇ ನೋಡಿಲ್ವ ಅವ್ರನ್ನ? ಅವ್ರು ಯಾರೋ ಮಾತಾಡ್ದಿರೋ ಹಾ ಅಂತಾರೆ, ಹಂಗಂತಿದಂಗೆ ಗಾಬರಿ ಆಗ್ಬಿಡ್ತಾರೆ. ಅದು ಏನಪ್ಪ ಹಿಂಗೆ ಈ ಮನುಷ್ಯ ಅಂತ ನೀವು ಅನ್ಕೊಂತೀರಿ. ಆ ಥರ ಎಲ್ಲ ಮನುಷ್ಯನ ಹೃದಯ ಮಾತ್ರ ಭಾಳ ಸ್ವಚ್ಛ ಹೃದಯ ಮತ್ತು ಶ್ರೀಮಂತ ಹೃದಯ ಇದೆ, ಬಡವ್ರ ಪರವಾಗಿ ಸ್ಪಂದಿಸ್ತಕ್ಕಂಥ ಹೃದಯ ಇದೆ. ಅದನ್ನು ನೀವು ಹೇಳಿ ಆ ಅಂತ ಕೂಗಿದ್ರು, ಯಾರು ಏಕ ಅಂತದ್ದು ಏಕವಚನದಲ್ಲಿ ಮಾತಾಡಿದ್ರು ಪ್ರೀತಿಯಿಂದ. ಈಗ ನಾವು ಈಗ ದೇವ್ರ ನೀವು ಯಾವ ಇವನು ಅಂತ ದೇವ್ರನ್ನಲ್ವ ನಾವು ಒಂದೊಂದ್ಸರಿ ಅಂತೀವ ಅನ್ನಲ್ವ?
ಹಾಂ, ಹಂಗೆ ಇರಲಿ.
ಸರ್
ವಿಶ್ವಾಸಕ್ಕೆ ಮಾತಾಡಿರ್ತಾರೆ, ಏನಾದ್ರು ಮಾತಾಡಿದ್ದಾರೆ ಆ ರೀತಿ ಅಂತ ನೀವು ಹೇಳೋ ರೀತಿ ಇದ್ದರೆ ಅದನ್ನು ಯಾರು ಅನ್ಯತಾ ಭಾವಿಸ್ಬಾರ್ದು.
Sir Siddaramaiah sir Siddaramaiah ಅವರು ಪಾಕಿಸ್ತಾನದಲ್ಲಿ ನಿಂತ್ಕೊಂಡ್ರೆ ಒಳ್ಳೆ ಓಟ್ ಸಿಗುತ್ತೆ ಅನ್ನೋ ಅಂತಂದು ಆರು ವರ್ಷಕ್ಕೆ ಅವರು ವ್ಯಂಗ್ಯ ಮಾಡ್ತಾರೆ ಸರ್.
Thank you ರೀ. ಅವರು ವ್ಯಂಗ್ಯ ಆಡ್ತಾರೆ. ಈಗ ವಿರೋಧ ಪಕ್ಷದವ್ರಿಗೆ ಏನು ಕೆಲಸ ಇಲ್ವಲ್ಲಪ್ಪ.
ಹ್ಞೂ
ಈಗ ಯಾರ್ದು ಈಗ ಬೈ ಎಲೆಕ್ಷನ್ಗಳು ಏನಾಯಿತು, ಇವರೆಲ್ಲ ಲೋಕಸಭೆ ಗೆದ್ಬಿಟ್ಟಿದ್ದೀವಿ ಅಂತ ಹೊರಟ್ಬಿಟ್ರಲ್ಲ, ಬೈ ಎಲೆಕ್ಷನ್ಗಳೆಲ್ಲ ಏನಾದೋ. ಅದರಿಂದ ಜನರ ಪ್ರೀತಿ, ನಮ್ಮ ಗ್ಯಾರಂಟಿಗಳೇನಿದ್ದಾವೆ ಅದು ಜನರ ಮನಸ್ಸಿನಲ್ಲಿ ಕುಳು ಕೂತಿದೆ. ಆ ಜನರ ಮನಸ್ಸನ್ನು.
Sir Siddaramaiah sir Siddaramaiah ಅವರು ಪಾಕಿಸ್ತಾನದಲ್ಲಿ ನಿಂತ್ಕೊಂಡ್ರೆ ಒಳ್ಳೆ ಓಟ್ ಸಿಗುತ್ತೆ ಅನ್ನೋ ಅಂತಂದು ಆರು ವರ್ಷಕ್ಕೆ ಅವರು ವ್ಯಂಗ್ಯ ಮಾಡ್ತಾರೆ ಸರ್.
Thank you ರೀ. ಅವರು ವ್ಯಂಗ್ಯ ಆಡ್ತಾರೆ. ಈಗ ವಿರೋಧ ಪಕ್ಷದವ್ರಿಗೆ ಏನು ಕೆಲಸ ಇಲ್ವಲ್ಲಪ್ಪ.
ಹ್ಞೂ.
ಈಗ ಯಾರ್ದು ಈಗ ಬೈ ಎಲೆಕ್ಷನ್ಗಳು ಏನಾಯಿತು, ಇವರೆಲ್ಲ ಲೋಕಸಭೆ ಗೆದ್ಬಿಟ್ಟಿದ್ದೀವಿ ಅಂತ ಹೊರಟ್ಬಿಟ್ರಲ್ಲ, ಬೈ ಎಲೆಕ್ಷನ್ಗಳೆಲ್ಲ ಏನಾದೋ. ಅದರಿಂದ ಜನರ ಪ್ರೀತಿ, ನಮ್ಮ ಗ್ಯಾರಂಟಿಗಳೇನಿದ್ದಾವೆ ಅದು ಜನರ ಮನಸ್ಸಿನಲ್ಲಿ ಕುಳು ಕೂತಿದೆ. ಆ ಜನರ ಮನಸ್ಸನ್ನು ಬೇರೆ ರೀತಿಯಲ್ಲಿ ಅವರಲ್ಲಿ ಅಸಮಾಧಾನ ಉಂಟು ಮಾಡಲಿಕ್ಕೆ ಈ ರೀತಿಯ ಭಾವನೆಗಳನ್ನು ಹೇಳ್ತಾರೆ. ವಿರೋಧ ಪಕ್ಷದವರು ಏನು ಹೇಳಂಗಿಲ್ವಲ್ಲ. ಈಗೆಲ್ಲ ಒಂದೊಂದು, ಈಗ ಮೊನ್ನೆ ನಿಮ್ಗೆ ಈಗಾಗಲೇ ಹೇಳ್ದಂಗೆ ಮೂರು ಸಾವಿರದ ಆರುನೂರ ಇಪ್ಪತ್ತು ಕೋಟಿಯಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಮಂಜೂರಾತಿಯನ್ನು ಎಮ್ ಎಮ್ ಹಿಲ್ಸ್ ಸಚಿವ ಸಂಪುಟದ ಸಭೆಯಲ್ಲಿ ಮಂಜೂರಾತಿ ಮಾಡಿದೆ. ದುಡ್ಡೇ ಇಲ್ದಿರ ಮಂಜೂರಾತಿ ಮಾಡೋಕ್ಕಾಗ್ತದ? ಹಾಗಾಗಿ ಎಲ್ಲ ಸುಳ್ಳು ಅಪಪ್ರಚಾರಗಳನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ. ವಿರೋಧ ಪಕ್ಷದವ್ರಿಗೆ ಇನ್ನೇನು ಕೆಲಸ ಇಲ್ಲ, ಅಪಪ್ರಚಾರ ಮಾಡೋದು, ಸುಳ್ಳನ್ನು ಸತ್ಯ ಮಾಡೋಕೆ ಹೊರಟಿದ್ದಾರೆ. ಅದರಲ್ಲಿ ಅವರಿಗೆ ಯಶಸ್ಸು ಆಗಲ್ಲ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ.
ಸರ್ ಈಗ ಪ್ರಧಾನಿ ಅವ್ರದ್ದು ಗಾಯಬ್
Sir, ಈ D C C bank sir, D C C ಬ್ಯಾಂಕ್ಗಳಲ್ಲಿ ಎಲ್ಲ ಎಸ್ ಸಿ ಎಸ್ ಟಿ ಬಗ್ಗೆ ಸಾಲನ ಕೊಡಲ್ಲ ಸರ್. ನಾಲ್ಕು ಸಾವಿರ ಐದು ಸಾವಿರ ಸಾಲ ಕೊಟ್ಟಿರ್ತಾರೆ, ಅದರ ಒಂದು ಹತ್ತು ಕೋಟಿ ಹದಿನೈದು ಕೋಟಿ ಸಹ ಕೊಡಲ್ಲ. ಅದಕ್ಕೊಂದು ಏನಾರು ಅಲ್ಟರ್ನೇಟಿವ್ ಏನಾರು ಮಾಡಿ.
ಈಗ ಡಿ ಸಿ ಬ್ಯಾಂಕ್ಗಳಲ್ಲಿ ನೋಡಿ, ಎಲ್ಲರೂ ತಿಳ್ಕೊಂಬಿಟ್ಟಿರ್ತಾರೆ ಸರ್ಕಾರದ ದುಡ್ಡು ಅಂತ ತಿಳ್ಕೊಂಬಿಡ್ತಾರೆ. ಡಿ ಸಿ ಸಿ ಬ್ಯಾಂಕ್ ಆಗಲಿ ಸೊಸೈಟಿಗಳಲ್ಲಿ ಬರ್ತಕ್ಕಂಥ ದುಡ್ಡು ಸರ್ಕಾರದ ದುಡ್ಡಲ್ಲ. ಆ ಸಂಸ್ಥೆಗಳು ಏನು ಡೆಪಾಸಿಟರ್ಸಿಂದ ದುಡ್ಡು ತೊಗೊಂಡಿರ್ತಾರೆ, ಅವರಿಂದ ಸಾಲ ಕೊಡ್ತಾರೆ. ಅದ್ರ ಜೊತೆಗೆ ಏನಾದ್ರು ಇನ್ನೊಂದು ಸ್ವಲ್ಪ ಅಪೆಕ್ಸ್ ಬ್ಯಾಂಕ್ನಿಂದ ನಮ್ಮ ಅನಂತಯ್ಯನವರು ಕೂಡ ಡೈರೆಕ್ಟರ್ ಆಗಿದ್ರಲ್ಲಿ, ಅಲ್ಲಿ ಅಪೆಕ್ಸ್ ಬ್ಯಾಂಕ್ನಿಂದ ಸ್ವಲ್ಪ ಹಣ ಸಾಲವಾಗಿ ತೊಗೊಬಂದು ಇವ್ರು ಕೊಡ್ತಕ್ಕಂಥದ್ದು.
ಹಾಂ,
ಇವರು ಡಿ ಸಿ ಸಿ ಬ್ಯಾಂಕ್ನಲ್ಲಿ ಈಗ ಎಲ್ರಿಗೂ ಕೂಡ ಸಾಲ ಕೊಡೋದು ಕಷ್ಟ ಆಗ್ತದೆ, ಲಭ್ಯತೆ ಬೇಕಲ್ವಾ ಯಾವುದೆಲ್ಲ. ಈಗ ನೋಡಿ, ನಬಾರ್ಡ್ನಲ್ಲಿ ಮೊದಲು ಐದು ಸಾವಿರದ ಆರುನೂರು ಕೋಟಿ ಕೊಟ್ಟಿದ್ರು ಕಳೆದ ವರ್ಷ. ಈ ವರ್ಷ ಎರಡು ಸಾವಿರದ ಮುನ್ನೂರ ನಲ್ವತ್ತು ಕೋಟಿ ಕೊಡ್ತಾರೆ, ಐವತ್ತೆಂಟು percent less than the previous year. ಮತ್ತೆ ಎಲ್ಲಿ ಬರ್ತದೆ ದುಡ್ಡು? ಹಾಗಾಗಿ ನಾನೀಗಾಗಲೇ ಎಲ್ಲ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೀನಿ, ಎಸ್ ಸಿ ಎಸ್ ಟಿಗಳಿಗೂ ಕೂಡ ರಿಸರ್ವೇಷನ್ ಯಾವ ರೀತಿ ಇದೆ ಅದೇ ರೀತಿ ಹಣನೂ ಕೂಡ ಸಾಲ ಸೌಲಭ್ಯ ಕೊಡಬೇಕು, ವುಮೆನ್ಗೂ ಕೊಡಬೇಕು ಅಂತೇಳಿ ಆದೇಶ ಮಾಡಿದ್ದೀವಿ. ಅದ್ರ ಪ್ರಕಾರ ಕೊಡ್ತಾ ಇದ್ದಾರೆ. ಯಾವ್ದಾದ್ರು ನಿರ್ದಿಷ್ಟವಾಗಿ ಸಾಲ ಕೇಳಿ ಯಾರು ಎಸ್ ಸಿ ಎಸ್ ಟಿ ಅವರು ಒಬ್ಬ ಲೇಡಿ ಸಾಲ ನಮಗೆ ಕೊಟ್ಟಿಲ್ಲ ಅಂತೇಳಿ ನನ್ನ ಗಮನಕ್ಕೆ ತಂದರೆ ಇಮಿಡಿಯೇಟಾಗಿ ಸಾಲ ಕೊಡೋಂಥ ವ್ಯವಸ್ಥೆ ಮಾಡಿಸ್ತೀನಿ.
ಸರ್ ಈಗ ಪ್ರಧಾನಮಂತ್ರಿ ಅವ್ರದ್ದು ಗಾಯಬ್ ಅಂತ ಹೇಳೋದು ಟ್ವೀಟ್ ಮಾಡಿದ್ರಲ್ಲ ಸರ್, ಕಾಂಗ್ರೆಸ್ನಲ್ಲಿ ಸಾಕಷ್ಟು ಇದಾಯ್ತಲ್ಲ.
Thank you. ನೋಡಿ, ಕಾಂಗ್ರೆಸ್ ನಾವು ನಾವು ಯಾವಾಗಲೂ ಯಾವುದೇ ಒಂದು ಚಿಂತನೆ ಮಾಡಿದ್ರು ಕೂಡ ಜನರಿಗೆ ಅನುಕೂಲ ಆಗುವಂಥ ವಿಚಾರಗಳ ಬಗ್ಗೆ ಚಿಂತನೆ ಮಾಡ್ತೀವಿ.
ಹಾಂ,
ಈ ಗಾಯಬು ಅದು ಇದು, ಗಾಯಬ್ ಅಂದರೆ ಹಿಂದಿನಲ್ಲಿ ಹೇಳೋದು ಕಾಣೆ ಆಗಿದ್ದಾರೆ ಅಂತ ಹೇಳೋದು, ಗಾಯಬ್ ಅಂದರೆ ಕಾಣೆ ಆಗಿದ್ದಾರೆ ಅಂತ ಯಾವ ಪದಕ್ಕೆ ಅರ್ಥ ಇರೋದು.
ಅಲ್ಲ ಸರ್, ಕಾಂಗ್ರೆಸ್ಸಿಂದ ಟ್ವಿಟರಲ್ಲೇ ಟ್ವಿಟರ್ ಖಾತೆಯಲ್ಲಿ. ಹಾಂ ಹಾಂ
ಕಾಣೆ ಎಲ್ಲ ಆಗೋರು ಇಲ್ಲೇ ಅವರಲ್ಲ.
ಅಲ್ಲ ಸರ್, ಅದೇ ಈಗ ಖರ್ಗೆ ಅವರು ಅದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಖರ್ಗೆ ಅವ್ರು ಏನು ಹೇಳಿದಾರೆ ಸರಿ ಹೇಳಿದ್ದಾರೆ, ಅಸಮಾಧಾನ ಅಂತಲ್ಲ. ಮನುಷ್ಯನಿಗೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ವಾಕ್ ಸ್ವಾತಂತ್ರ್ಯ ಕೊಟ್ಟು ಯಾರು ಏನು ಮಾತಾಡಬಾರ್ದು, ನೀವು ಹಿಂಗೆ ನೀವು ಹಂಗೆ ಮಾತಾಡಬೇಕಾಗಿತ್ತು, ಹಿಂಗೆ ಮಾತಾಡಬೇಕು ಅಂದರೆ ಸಂವಿಧಾನಕ್ಕೆ ಮಾಡೋ ಅಪಚಾರ, ಅವಮಾನ ಅಷ್ಟೇ. ಅದೆಲ್ಲ ಯಾರು ಒಪ್ಪೋದಿಲ್ಲ. ನಡೀರಿ ನೋಡೋಣ ಇನ್ನೊಂದ್ಸರಿ.
ಸರ್, ಈಗ ಸಿದ್ದುದು ವಿಚಾರ ಸರ್.
Thank you.